ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಪ್ರೀತಿಲಿ ಬಿದ್ದವರು ಲೋಕನೇ ಮರಿತಾರೆ, ಪ್ರಪಂಚವನ್ನೇ ಮರಿತಾರೆ ಅಂತ ಹೇಳ್ತಾರಲ್ಲ, ಅದು ಖಂಡಿತ ಸುಳ್ಳಲ್ಲ, ಸತ್ಯ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮುಂದೆ ಪ್ರೀತಿ ಮಾಡ್ಬೇಕು ಅನ್ಕೊಂಡವ್ರಿಗೆ ಅಥವಾ ಪ್ರೀತಿ ಮಾಡ್ತಾ ಇರೋರಿಗೆ ಅಥವಾ ಪ್ರೀತಿಲಿ ಬಿದ್ದು ಮೋಸ ಹೋಗಿರೋರಿಗೆ ಒಂದು ಮಾತು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಪ್ರೀತಿ ಮಾಡೋರೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು, ನೀವು ಇಷ್ಟಪಡೋಂಥ ವ್ಯಕ್ತಿ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರಾ ಅಥವಾ ಅವರ ಅನುಕೂಲಕ್ಕೆ ತಕ್ಕಂತೆ ನಿಮ್ಮನ್ನ ಬಳಸ್ಕೋತಾ ಇದ್ದಾರಾ ಅನ್ನೋದು ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಜೀವನ ನಿಮ್ಮದು, ಯಾರ್ದು ಅಲ್ವಲ್ಲ. ಹಾಗಾಗಿ ಎರಡು ಸಾಲುಗಳನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಮತ್ತೆ ಆಗ್ತಾಡ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡೋ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂದರೆ, ಅವರ ಕಷ್ಟ ಸುಖಗಳನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರ್ತಾರೆ, ನಿಮ್ಮ ಹತ್ರ ಹೇಳ್ಕೊತಾ ಇರ್ತಾರೆ, ನಿಮ್ಮ ಕಷ್ಟ ಸುಖಗಳನ್ನು ಕೂಡ ಅವ್ರು ಕೇಳ್ತಾ ಇರ್ತಾರೆ, ನಿಮ್ಮ ನೋವು ನಲಿವಲ್ಲೂ ಕೂಡ ಜೊತೆಗಿರ್ತಾರೆ, ನಿಮ್ಮ ಕಷ್ಟ ಸುಖಗಳಿಗೂ ಕೂಡ ಅವರು ಸ್ಪಂದಿಸ್ತಾರೆ. ಆದರೆ ಯಾವ ವ್ಯಕ್ತಿ ನಿಮ್ಮನ್ನು ಅವರ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೋತಿರ್ತಾರಲ್ಲ, ಅವರು ನಿಮ್ಮ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬರೀ ಅವರ ಕಷ್ಟಗಳನ್ನೇ, ಅವರ ನೆಪಗಳನ್ನೇ ನಿಮ್ಮ ಹತ್ರ ಹೇಳ್ತಾ ಕಣ್ಣೀರಾಗ್ತಾ, ಪ್ರೀತಿ ಅನ್ನೋ ಹೆಸರಲ್ಲಿ ನಾಟಕದ ಕಣ್ಣೀರಾಗ್ತಾ ನಿಮ್ಮ ಹತ್ರ ಪ್ರೀತಿಯ ಹೆಸರಲ್ಲಿ ದುಡ್ಡನ್ನು ಕೂಡ ಅವರು ಕೇಳುವಂಥದ್ದಾಗಿರುತ್ತೆ. ಕೆಲವ್ರಿಗಿದು ಕಹಿ ಅಂತ ಅನ್ನಿಸ್ಬೋದು, ಆದರೆ ಅತಿ ಹೆಚ್ಚು ಜನಗಳು ಈ ಥರ ಕೂಡ ಮೋಸ ಹೋಗ್ತಾ ಇದ್ದಾರೆ, ಅದು ಇತ್ತೀಚಿನ ದಿನಗಳಲ್ಲಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯಾರಾದರೂ ಅಷ್ಟೇ ಅಲ್ವಾ, ಮೋಸ ಮೋಸನೇ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮೊದಲು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡೋ ವ್ಯಕ್ತಿಯಾಗಿದ್ದರೆ ನಿಮ್ಮ ಬಗ್ಗೆ ತುಂಬಾ ಕೇರ್ ತಗೊತಾರೆ. ನಿಮ್ಮ ಜೊತೆ ಮಾತಾಡದೆ ಇರೋದಿಲ್ಲ ಅವರು, ಮಾತಾಡಿಲ್ಲ ಅಂದರೂ ಕೂಡ ಜಗಳ ಮಾಡ್ತಾರೆ ನಿಮ್ಮ ಜೊತೆಗೆ. ಆದರೆ ಇಂಥವ್ರು ಆ ಥರ ಅಲ್ಲ, ನಿಮ್ಮನ್ನು ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ಳೋ ವ್ಯಕ್ತಿಗಳಿರ್ತಾರಲ್ಲ, ಅವ್ರು ಆ ಥರ ಅಲ್ಲ. ನೀವು ಮಾತಾಡಿ ಬಿಡಿ, ಆದರೆ ಅವ್ರ ಕೆಲಸ ಇದ್ದಾಗ ಮೇಲೆ ಮೇಲೆ ನಿಮಗೆ ಕಾಲು, ಮೆಸೇಜ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ದಿನಾ ಒಂದು ರೀತಿ ನಾಟಕ ಹೇಳ್ತಾರೆ, ದಿನಾ ಒಂದು ರೀತಿ ನೆಪ ಹೇಳ್ತಾರೆ, ಕಣ್ಣೀರು ಹಾಕ್ತಾರೆ. ಆ ಥರ ಸಮಸ್ಯೆ ಆಯಿತು ನನಗೆ, ಈ ಥರ ಸಮಸ್ಯೆ ಆಯಿತು, ನನಗೆ ದುಡ್ಡು ಬೇಕು, ಆವಾಗ ನೀವು ಊಟ ಮಾಡಿದ್ರಾ ತಿಂದ್ರಾ ಅಂತ ಕೇಳ್ತಾರೆ. ಅದು ನಾಟಕ ಸ್ನೇಹಿತರೆ. ಆದರೆ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡೋ ವ್ಯಕ್ತಿ ಯಾವ ರೀತಿ ಇರ್ತಾರೆ ಅಂದರೆ, ನಿಮ್ಮ ಜೊತೆ ಮಾತಾಡದೆ ಅವ್ರಿಗೆ ಇರೋ ಶಕ್ತಿ ಇರೋದಿಲ್ಲ. ಯಾಕಂದರೆ ಅವ್ರು ಮನಸಾರೆ ನಿಮ್ಮನ್ನು ಇಷ್ಟಪಟ್ಟಿರ್ತಾರೆ, ಅವರು ನಿಮ್ಮನ್ನು ಇಷ್ಟಪಟ್ಟಿರ್ತಾರೆ, ನಿಮ್ಮ ಮನಸ್ಸನ್ನು ಇಷ್ಟಪಟ್ಟಿರ್ತಾರೆ. ಅವರು ಅವ್ರ ಥರ ಬೇರೆಯವ್ರ ಥರ ನಾಟಕದ ಪ್ರೀತಿ ಅವ್ರಿಗೆ ಗೊತ್ತಿರೋದಿಲ್ಲ. ಅವರು ನಿಮ್ಮಿಂದ ದುಡ್ಡು ಕಾಸನ್ನು ಕೂಡ ಬಯಸೋದಿಲ್ಲ. ಆದರೆ ಅವರು ನಿಮ್ಮ ಕಷ್ಟ ಸುಖದಲ್ಲಿ ಜೊತೆಗಿರ್ತಾರೆ. ಆದರೆ ನಾನು ಹೇಳೋದು ಒಂದೇ ಸ್ನೇಹಿತರೆ, ನಾಟಕದ ಪ್ರೀತಿಗೆ, ನಾಟಕದ ಕಣ್ಣೀರಿಗೆ ಬಲಿಯಾಗಿ ದುಡ್ಡು ಕಾಸಿನ ಜೊತೆಗೆ ನಿಮ್ಮ ನೆಮ್ಮದಿನೂ ಕೂಡ ಹಾಳು ಮಾಡ್ಕೋಬೇಡಿ, ನಿಮ್ಮ ಜೀವನವನ್ನು ಕೂಡ ಹಾಳು ಮಾಡ್ಕೋಬೇಡಿ. ಯಾಕಂತ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದೇ ರೀತಿ ತುಂಬ ಜನ ಮೋಸ ಹೋಗ್ತಿದ್ದಾರೆ. ಕೆಲವ್ರಿಗಿದು ಕಹಿ ಅನಿಸ್ಬೋದು, ಆದರೂ ಕೂಡ ಇದು ಸತ್ಯ. ಯಾರಾದರೂ ಅಷ್ಟೇ, ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ, ಅಥವಾ ಹೆಣ್ಮಕ್ಳೇ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಗಂಡ್ಮಕ್ಳೇ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ತಾ ಇಲ್ಲ, ಎಲ್ಲರೂ ಇದೇ ಥರ ಇದ್ದಾರಂತ ಕೂಡ ನಾನು ಹೇಳ್ತಾ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಥರದ ವ್ಯಕ್ತಿಗಳು ತುಂಬಾ ಇದ್ದಾರೆ, ಇದ್ದಂತೂ ಸತ್ಯ.
ತುಂಬ ಜನ ಆಲ್ರೆಡಿ ಮೋಸ ಹೋಗಿ ಕಣ್ಣೀರು ಸಹ ಹಾಕ್ತಾ ಇದ್ದಾರೆ. ಆಯಿತು, ಮೋಸ ಮಾಡಿದವ್ರು ಏನು ಮಾಡಬೇಕು? ಇನ್ನು ಮೇಲೆ ಇಂಥ ವ್ಯಕ್ತಿಗಳನ್ನು ಜೀವನದಲ್ಲಿ ನಂಬೇಡಿ. ಇವತ್ತಿಗೆ ಮುಗೀತು, ಸಾಕು, ನಾನೇನೋ ತಪ್ಪು ಮಾಡಿಬಿಟ್ಟೆ ಅಂತ ದೇವ್ರ ಹತ್ರ ಕೈ ಮುಗಿದು ಶರಣಾಗಿ ಹೊಸ ಜೀವನವನ್ನು ಶುರು ಮಾಡಿ. ನೀವು ಯಾವ ರೀತಿ ದುಡ್ಡು ಮೋಸ ಹೋದ್ರೂ ಅದೆಲ್ಲವೂ ಕೂಡ ನಿಮಗೆ ಮರಳಿ ಸಿಗುತ್ತೆ. ಅವರಿಂದ ಬರಲಿಲ್ಲ ಅಂದರೂ ಕೂಡ ಯಾವುದೋ ಒಂದು ಮುಖಾಂತರ ಬರುತ್ತೆ. ಆದರೆ ತಪ್ಪಾಯಿತು, ಇನ್ಮೇಲೆ ಇಂಥ ತಪ್ಪುಗಳನ್ನು ಮಾಡಲ್ಲ, ನಾನು ಇಂತಹ ವ್ಯಕ್ತಿಗಳನ್ನು ನಂಬಲ್ಲ ಅಂತ ದೇವ್ರ ಹತ್ರ ಶರಣಾಗ್ಬಿಡಿ. ಮತ್ತೆ ಆ ತಪ್ಪನ್ನು ಜೀವನದಲ್ಲಿ ಮಾಡಬೇಡಿ. ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆ್ಯಂಡ್ ಇವು ಇನ್ಮೇಲೆ ಈ ಥರ ಪ್ರೀತಿಲಿ ಬೀಳಬೇಕಾ ಬೇಡವಾ ನಿಮಗೆ ಗೊತ್ತು, ಇದ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ. ಈ ಥರದ ವ್ಯಕ್ತಿಗಳನ್ನು ಇಷ್ಟಪಡಬೇಕಾ, ನಂಬಬೇಕಾ, ನಂಬಾರ್ದು ಅನ್ನೋದು ನಿಮಗಂತೂ ಗೊತ್ತು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಪ್ರೀತಿ ಅನ್ನೋ ಹೆಸರಲ್ಲಿ ಈ ಥರದ ಕೆಲವೊಂದು ಮೋಸಗಳು ಕೂಡ ನಡೀತಾ ಇದೆ. ನನ್ನ ಪ್ರೀತಿಯ ಕುಟುಂಬ ನೀವ್ಯಾರು ಕೂಡ ಇಂತಹ ಒಂದು ಜನಗಳ ಕೈಗೆ ಸಿಕ್ಕು ನೀವು ಸಿಲುಕಬಾರ್ದು, ನಿಮ್ಮ ಜೀವನ ಹಾಳಾಗಬಾರ್ದು ಅಂತ ನನ್ನ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನನ್ನ ಪ್ರೀತಿಯ ಕುಟುಂಬ ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕಂತ ಬಯಸೋ ನಾನು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆ ದೇವರು ಒಳ್ಳೇದನ್ನ ಮಾಡಲಿ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ. Thank you all.